50 ಲಕ್ಷ ಸಹಿ ಸಂಗ್ರಹ ಅಭಿಯಾನದ ಸಂದೇಶ ಎಲ್ಲೆಲ್ಲೂ ಹರಡಲಿ.
ಒಂದ್ ಕಡೆ ಹೇಳ್ತಾರೆ ವಿಧಾನಸೌಧದ ಒಳಗಡೆ ಕೂತ್ಕೊಂಡು ನಾವು ಸರ್ಕಾರಿ ಶಾಲೆಗಳನ್ನ ಮುಚ್ಚೋದಿಲ್ಲ, ಇನ್ನೊಂದ್ ಕಡೆ ಈ ಕಾರ್ಯಕ್ರಮಕ್ಕೆ ಹೋಗ್ಬೇಡಿ ಅಂತ ಹೇಳಿ ನೋಟಿಸ್ಗಳನ್ನ ಕಳಿಸ್ತಾರೆ. ಸ್ನೇಹಿತರೆ, ಒಂದು ವಿಷಯ ಬಹಳ ಹೆಮ್ಮೆಯಿಂದ ಹೇಳ್ತೀನಿ, ಆ ನೋಟಿಸ್ ಬಂದ ಮೇಲೂ ಕಾಲೇಜಿಂದ, ಸ್ಕೂಲಿಂದ, ಅಥಾರಿಟೀಸ್ ಕಡೆಯಿಂದ, ಗವರ್ಮೆಂಟ್ ಕಡೆಯಿಂದ ಹೋಗ್ಬೇಡಿ, ಇವತ್ತು ಟೆಸ್ಟ್ ನಡೀತಿದೆ, ಟೆಸ್ಟ್ ಮಿಸ್ ಮಾಡಬಾರ್ದು ಅಂತ ಪೋಷಕರಿಗೆ ಸಂದೇಶ ಬಂದ ಮೇಲೂ 200ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಬೆಂಗಳೂರಿಂದ ಇಲ್ಲಿ ಬಂದು ಕೂತಿದ್ದಾರೆ. ಅವ್ರು ಅದಕ್ಕೆ ಕೇರ್ ಮಾಡಿಲ್ಲ, ಅವ್ರು ಅದಕ್ಕೆ ಯೋಚನೆ ಮಾಡಿಲ್ಲ. ಅದಕ್ಕೆ ಈಗ ನಾವು ಸರ್ಕಾರ ಹೇಳಿದರೆ ಇನ್ ಶಾಲೆ ಮುಚ್ಚಲ್ಲ ಅಂತ ನಾವು ನಮ್ಮ ಮನೆಗೆ ಹೋದ್ರೆ ಮುಂದಿನ ವರ್ಷದಿಂದ ಶಾಲೆಗಳು ಮುಚ್ತಾರೆ. ಯಾಕೆಂದ್ರೆ ಅವ್ರಿಗೆ ಸರ್ಕಾರಿ ಶಾಲೆ ಬೇಡ, ಅವ್ರ ಕಾಲೇಜಿಗೆ ಗಿರಾಕಿ ಬೇಕು, ಅವರ ಸ್ಕೂಲಿಗೆ ಗಿರಾಕಿ ಬೇಕು, ವಿದ್ಯಾರ್ಥಿಗಳು ಓದ್ಬೇಡ.